ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾಳೆ ಅಂಗಾರಕ ಸಂಕಷ್ಟ ಚತುರ್ಥಿ ಇದೆ. ಈ ಒಂದು ಸಂಕಷ್ಟ ಚತುರ್ಥಿಯ ಒಂದು ವಿಶೇಷ ಮಾಹಿತಿ ಮತ್ತು ಚಂದ್ರೋದಯದ ಸಮಯ ಅದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಈ ಅಂಗಾರಕ ಸಂಕಷ್ಟ ಚತುರ್ಥಿ ನೋಡ್ರಿ, ಮಂಗಳವಾರ ದಿವಸ ಸಂಕಷ್ಟ ಚತುರ್ಥಿ ಬಂದರೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ. ಇದು ಅತ್ಯಂತ ಏನಪ್ಪ ಅಂದ್ರೆ ಶುಭ ಒಂದು ದಿನ ಅಂತಲೇ ಹೇಳ್ಬೋದು. ಮತ್ತು ಉಪವಾಸ ಮಾಡುವಂಥದ್ದು ನೋಡ್ರಿ. ಈ ದಿವಸ ಸಂಕಷ್ಟ ಚತುರ್ಥಿ ದಿವಸ ಉಪವಾಸವನ್ನು ಮಾಡಿ ಗಣೇಶನಿಗೆ ಈ ಒಂದು ವ್ರತವನ್ನು ಉಪವಾಸ ಮಾಡಿ ಅರ್ ಅರ್ಪಣೆಯನ್ನು ಮಾಡುವಂಥದ್ದು. ಇದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಸಾಮಾನ್ಯವಾಗಿ ಏನಪ್ಪ ಅಂತಂದರೆ ಚಂದ್ರಮಾನ ಮಾಸದ ಕೃಷ್ಣ ಪಕ್ಷದ ಒಂದು ಸಮಯದಲ್ಲಿ ಹುಣ್ಣಿಮೆಯ ದಿನ ನಂತರ ನಾಲ್ಕನೇ ನಾಲ್ಕನೇ ದಿನ ನೋಡ್ರಿ ಆಚರಣೆಯನ್ನು ಮಾಡುವಂಥದ್ದು. ಆಗಸ್ಟ್ ಹನ್ನೆರಡು ಮಂಗಳವಾರ ನಾಳೆ ಈ ಒಂದು ಅಂಗಾರಕ ಸಂಕಷ್ಟ ಚತುರ್ಥಿ ಆಚರಣೆ ಇದೆ ನೋಡ್ರಿ. ಮಿಕ್ಕಿರೋ ದಿನ ಎಲ್ಲ ಬರುತ್ತೆ ಸಂಕಷ್ಟ ಚತುರ್ಥಿ, ಬಟ್ ಮಂಗಳವಾರ ಬಂದಾಗ ಏನಪ್ಪ ಅಂದ್ರೆ ಹೊಸದಾಗಿ ಪ್ರಾರಂಭ ಮಾಡೋರು ಈ ಒಂದು ಅಂಗಾರಕ ಇದ್ದಾಗ ಪ್ರಾರಂಭವನ್ನು ಮಾಡ್ತಾರೆ ನೋಡ್ರಿ. ಅಥವಾ ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಮಂಗಳವಾರ ಮಂಗಳವಾರ ಸಂಕಷ್ಟ ಚತುರ್ಥಿ ಬಂದಾಗ ಕೂಡ ಆಚರಣೆಯನ್ನು ಮಾಡ್ತಾರೆ. ಅತ್ಯಂತ ವಿಶೇಷ ಅಂತಲೇ ಹೇಳ್ಬೋದು. ಈ ಅಂಗಾರಕ ಅನ್ನೋದು ನೋಡ್ರಿ ಸಂಸ್ಕೃತ ಮೂಲದ ಒಂದು ಪದ ಅಂತಲೇ ಹೇಳ್ಬೋದು. ಈ ಒಂದು ಗಣೇಶನನ್ನು ಪೂಜಿಸೋದು, ಉಪವಾಸ ಮಾಡೋದು ಮತ್ತು ಭಕ್ತರೆಲ್ಲ ತಮ್ಮ ಎಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳಲು ಬಲವಾಗಿ ಇದನ್ನು ನಂಬ್ತಾರೆ ಈ ಒಂದು ಸಂಕಷ್ಟ ಚತುರ್ಥಿಯನ್ನು. ಈ ಅಂಗಾರಕ ಚತುರ್ಥಿ ನೋಡ್ರಿ, ಮಂಗಳನನ್ನು ಹೇಗೆ ಗಣೇಶ ಆಶೀರ್ವಾದ ಮಾಡಿದ ಅಂತ ಕೆಲವೊಂದು ದಂತಕಥೆಯೊಳಗೆ ವಿವರಣೆ ಮಾಡ್ತಾರೆ. ಆದ್ದರಿಂದ ನೋಡ್ರಿ, ಈ ದಿನ ಉಪವಾಸ ಮಾಡುವಂಥ ವ್ಯಕ್ತಿ ಗಣೇಶ ಮತ್ತು ಮಂಗಳ ದೇವರ ಇಬ್ಬರು ಆಶೀರ್ವಾದವನ್ನು ಪಡಿತಾನೆ ಅಂತ ನಂಬಲಾಗುತ್ತೆ ನೋಡ್ರಿ. ಅಂಥ ವ್ಯಕ್ತಿ ಎಂದಿಗೂ ಏನಪ್ಪ ಅಂದ್ರೆ ಸಮಸ್ಯೆಗಳನ್ನು ಎದುರಿಸೋದಿಲ್ಲ ಮತ್ತು ಸಂತೃಪ್ತ ಮತ್ತು ಶಾಂತಿಯುತವಾದ ಜೀವನವನ್ನು ನಡೆಸ್ತಾನೆ ಅಂತ ಹೇಳ್ತಾರೆ ನೋಡ್ರಿ. ಈ ಅಂಗಾರಕ ಚತುರ್ಥಿ ದಿವಸ ನೋಡ್ರಿ, ಬೆಳಗ್ಗೆ ಎದ್ದು ನಿತ್ಯ ವಿಧಿಗಳನ್ನು ಮುಗಿಸ್ಕೊಂಡು ತಾಮ್ರ ಅಥವಾ ಚಿನ್ನ ಇದ್ದರೆ ಬೆಳ್ಳಿ ಇದ್ದರೆ ಗಣೇಶನ ವಿಗ್ರಹವನ್ನು ಪೂಜೆಯನ್ನು ಮಾಡುವಂಥದ್ದು. ಸರಿಯಾದ ಆಚರಣೆ ಮತ್ತು ನೈವೇದ್ಯದೊಂದಿಗೆ ಗಣೇಶನನ್ನು ಪೂಜೆಯನ್ನು ಮಾಡುವಂಥದ್ದು ನೋಡ್ರಿ. ಮೋದಕವನ್ನು ತಯಾರಿಸಿ ಅದನ್ನು ಗಣೇಶನಿಗೆ ನೈವೇದ್ಯವನ್ನು ಮಾಡುವಂಥದ್ದು ಈ ದಿವಸ. ಈ ತುಂಬ ಸರಿ ವಿಡಿಯೋದೊಳಗೆ ಹೇಳಿದ್ದೀನಿ ನಾನು ಸಂಕಷ್ಟ ಚತುರ್ಥಿ ಪೂಜೆ ವಿಧಾನ ಅದೆಲ್ಲ. ಇದರಲ್ಲಿ ಸಂಕ್ಷಿಪ್ತವಾಗಿ ಕೆಲವೊಂದನ್ನು ಹೇಳ್ತೀನಿ ನೋಡಿರಿ. ಸೂರ್ಯೋದಯದಿಂದ ನೋಡ್ರಿ ಉಪವಾಸ ಪ್ರಾರಂಭವಾಗಿ ಸಂಜೆ ಚಂದ್ರನನ್ನು ನೋಡಿದ ನಂತರ ಪೂಜೆ ಎಲ್ಲ ಇನ್ನೊಂದು ಸತಿ ಆದಮೇಲೆ ಕೊನೆಗೊಳ್ಳುತ್ತೆ. ಈ ಒಂದು ದಿನವನ್ನು ಏನಂದ್ರೆ ಧಾನ್ಯದ ಆಹಾರವನ್ನು ಏನೂ ತಿನ್ ತಿಂದಿರ ಈ ದಿವಸವನ್ನು ಪೂರ್ತಿ ಕಳೀತಾರೆ. ಹಣ್ಣು ಮತ್ತು ಹಾಲು, ಸಾಬುದಾನಿ ಕಿಚಡಿ ಈ ಥರ ತಿನ್ನುವಂಥ ಒಂದು ರೂಢಿ ನೋಡಿರಿ. ಉಪವಾಸವನ್ನು ಆಚರಣೆಯನ್ನು ಮಾಡುವಂಥದ್ದು ಈ ದಿವಸ. ದ್ರವ ಸೇವನೆ ಈ ಥರ ಏನಾದರೂ ಮಾಡ್ಕೋಬೋದು, ಹಾಲು ಅದನ್ನೆಲ್ಲ ತೊಗೋಬೋದು.
ಚಂದ್ರನನ್ನು ನೋಡಿ ಪೂಜೆ ಎಲ್ಲ ಆದಮೇಲೆ ಇದು ನೋಡಿರಿ ಕೊನೆಗೊಳ್ಳುತ್ತಾ ರಾತ್ರಿ. ಈ ಥರ ಗಣೇಶನಿಗೆ ಸಮರ್ಪಿತವಾದಂಥ ಈ ದಿವಸ ವೇದ ಮಂತ್ರಗಳನ್ನು ಪಠಿಸಲಾಗುತ್ತೆ. ಮತ್ತು ಈ ಒಂದು ಚತುರ್ಥಿ ದಿನ ಚಂದ್ರನ ಬೆಳಕಿಗೆ ಮುನ್ನ ಏನಪ್ಪ ಅಂದ್ರೆ ಗಣೇಶನ ಒಂದು ಏನಾದರೂ ಮಂತ್ರಗಳನ್ನಾಗಿರಲಿ ಅಥರ್ವಶೀರ್ಷವನ್ನು ಓದೋದು ಅಂತ ಹೇಳ್ತಾರೆ. ಅದು ಪ್ರತಿಫಲದಾಯಕ ಅಂತಲೇ ಹೇಳ್ಬೋದು ನೋಡಿರಿ. ಈ ದಿನ ಗಣೇಶನನ್ನು ಸ್ಥುತಿಸುವಂಥ ಭಜನೆಗಳು, ಧಾರ್ಮಿಕ ಸ್ತೋತ್ರಗಳನ್ನು ಕೂಡ ಹಾಡನ್ನು ಹಾಡಲಾಗುತ್ತೆ. ಪ್ರಮುಖ ಸಮಯಗಳು ಕೂಡ ನೋಡೋಣಂತೆ. ಮತ್ತು ಈ ಅಂಗಾರಕ ಚತುರ್ಥಿಯ ಮಹತ್ವವನ್ನು ಕೂಡ ಜಾಸ್ತಿ ಅಂತಲೇ ಹೇಳ್ಬೋದು ನೋಡಿರಿ. ಈ ಒಂದು ಅಂಗಾರಕ ಚತುರ್ಥಿಯ ಮಹತ್ವ ಮತ್ತು ಆಚರಣೆಗಳನ್ನು ಏನಪ್ಪ ಅಂತಂದ್ರೆ ಗಣೇಶನ ಪುರಾಣ ಮತ್ತು ಸ್ಮೃತಿ ಕೌಸ್ತುಭದಂಥ ಕೆಲವೊಂದು ಧಾರ್ಮಿಕ ಗ್ರಂಥಗಳಲ್ಲಿ ಇದನ್ನು ಉಲ್ಲೇಖವನ್ನು ಮಾಡಿರ್ತಾರೆ. ಭಕ್ತರು ಏನಂದ್ರೆ ಸಂತೋಷದಾಯಕ ಮತ್ತು ಸಮೃದ್ಧಿ ಜೀವನಕ್ಕಾಗಿ ನಾವು ಗಣೇಶನ ಆಶೀರ್ವಾದವನ್ನು ಪಡೆಯಲು ಈ ದಿನದಂದು ಪೂಜೆಯನ್ನು ಮಾಡ್ತಾರೆ ನೋಡಿರಿ. ನಾನು ಕೆಲವೊಂದು ವಿಡಿಯೋದೊಳಗೆ ಗಣೇಶನ ರಂಗೋಲಿ ಕೂಡ ಹಾಕಿದ್ದೀನಿ ಹಿಂದೆ, ಅದನ್ನು ಚೆಕ್ ಮಾಡಿರಿ. ನೀವು ಕೂಡ ಆ ಥರ ನೋಡಿ ರಂಗೋಲಿಯನ್ನು ತೆಗೆದು ಪೂಜೆಯನ್ನು ಮಾಡ್ಬೋದು. ಈ ಒಂದು ಧಾರ್ಮಿಕ ಗ್ರಂಥಗಳು ನೋಡಿರಿ ಇದರ ಬಗ್ಗೆ ಉಲ್ಲೇಖವನ್ನು ಮಾಡಿರ್ತಾರೆ. ಗಣೇಶನನ್ನು ಬುದ್ಧಿವಂತಿಕೆಯ ಪರಮಪ್ರಭು ಅಂತ ನಾವು ಹೇಳ್ತೀವಿ. ಮತ್ತು ಎಲ್ಲ ಅಡೆತಡೆಗಳನ್ನು ನಿವಾರಿಸುವವನು ಅಂತ ಕೂಡ ಕರೆಯಲಾಗುತ್ತೆ. ಆದ್ದರಿಂದ ಗಣೇಶ ದೇವರನ್ನು ಪೂಜಿಸೋದು ನಮ್ಮ ಒಂದು ಸಂಸ್ಕೃತಿಯಲ್ಲಿ ನೋಡಿರಿ ಎಲ್ಲ ಕಡೆಯೂ ಐತಿ. ತಮ್ಮ ಜೀವನದೊಳಗೆ ಅಡೆತಡೆಗಳನ್ನು ತೆಗೆದುಹಾಕಲು ಮತ್ತು ಸಮಸ್ಯೆಗಳನ್ನು ಕಡಿಮೆ ಮಾಡಲು ನಾವು ಗಣೇಶನ ಒಂದು ಪ್ರಾರ್ಥನೆ ಮೊರೆ ಹೋಗ್ತೀವಿ ನೋಡಿರಿ. ಅದರಿಂದ ಏನಂದರೆ ನಮಗೆ ಸಮಸ್ಯೆಗಳು ಕಡಿಮೆ ಮಾಡಲು ಸಹಾಯ ಮಾಡ್ತಾನೆ ಗಣೇಶ ಅಂತ. ಈ ಒಂದು ಅಂಗಾರಕ ಚತುರ್ಥಿ ದಿವಸ ಆರು ತಿಂಗಳಿಗೊಮ್ಮೆ ಇದು ಇರುತ್ತೆ. ಮತ್ತು ಕೆಲವೊಂದು ಸತಿ ಹೆಚ್ಚು ಕಮ್ಮಿ ಬರ್ತಾವೆ. ಇದನ್ನು ಅತ್ಯಂತ ಉತ್ಸಾಹ ಮತ್ತು ಸಮರ್ಪಣೆಯಿಂದ ಎಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾರೆ. ಅಂಗಾರಕ ಚತುರ್ಥಿ ಅಂದ್ರೆ ನೋಡಿರಿ ಪವಿತ್ರ ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ವ್ಯಕ್ತಿ ಏನಪ್ಪ ಅಂದ್ರೆ ವರ್ಷವಿಡೀ ಸಂಕಷ್ಟ ಗಣೇಶ ಚತುರ್ಥಿಯನ್ನು ಆಚರಿಸುವಂಥ ಪ್ರಯೋಜನವನ್ನು ಪಡ್ಕೊತಾನೆ ಅಂತ. ಅಂದ್ರೆ ಒಂದು ವರ್ಷ ಎಷ್ಟು ಮಾಡ್ತೀರ ನೋಡಿರಿ ತಿಂಗಳು ತಿಂಗಳು ನೀವು ಗಣೇಶ ಈ ಒಂದು ಸಂಕಷ್ಟ ಚತುರ್ಥಿಯನ್ನು, ಅದರ ಒಂದು ಪ್ರಯೋಜನ ಒಂದು ಸರಿ ಅಂಗಾರಕ ಬಂದಾಗ ಅಂದರೆ ಮಂಗಳವಾರ ಬಂದಾಗ ಮಾಡಿದ್ರೆ ಅದರ ಪ್ರಯೋಜನ ಪಡಿತಾನೆ ಅಂತ ನಂಬಲಾಗತ್ತೆ ನೋಡಿರಿ. ಈ ಸರಿ ಏನಪ್ಪ ಅಂದ್ರೆ ಮಂಗಳವಾರ ಬಂದಿದೆ ನಾಳೆ. ಈ ದಿವಸ ಯಾರ್ಯಾರು ಹೊಸ್ದಾಗಿ ಪ್ರಾರಂಭ ಮಾಡೋರು ಕೂಡ ಮಾಡ್ಬೋದು, ಮಾಡ್ತಾ ಇರೋರು ಕೂಡ ಕಂಟಿನ್ಯೂ ಮಾಡ್ಬೋದು. ಮತ್ತು ಇನ್ನು ಕೆಲವ್ರು ಏನಂದರೆ ಬರೀ ಮಂಗಳವಾರ ಮಂಗಳವಾರದ ಹೊತ್ತು ಕೂಡ ಮಾಡ್ತಾರೆ. ಮತ್ತು ಚಂದ್ರೋದಯದ ಸಮಯ ಯಾವಾಗ ಯಾವಾಗಿದೆ ಅಂತ ನೋಡೋದಾದ್ರೆ ಚತುರ್ಥಿ ತಿಥಿ ಪ್ರಾರಂಭ ಆಗೋದು ನೋಡಿರಿ ಆಗಸ್ಟ್ ಹನ್ನೆರಡರಂದು ಬೆಳಗ್ಗೆ ಎಂಟು ಗಂಟೆ ನಲವತ್ತೊಂದು ನಿಮಿಷದಿಂದ ಆರಂಭ ಆಗುತ್ತೆ. ಚತುರ್ಥಿ ತಿಥಿ ಅಂತ್ಯ ಆಗೋದು ಆಗಸ್ಟ್ ಹದಿಮೂರರಂದು ಬೆಳಗ್ಗೆ ಆರು ಗಂಟೆ ಮೂವತ್ತಾರು ನಿಮಿಷಕ್ಕೆ ಅಂತ್ಯ ಆಗುತ್ತೆ ನೋಡಿರಿ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ಆರು ನಿಮಿಷ, ಸೂರ್ಯಾಸ್ತ ಬಂದು ಸಂಜೆ ಆರು ಗಂಟೆ ಐವತ್ತೇಳು ನಿಮಿಷ. ಚಂದ್ರೋದಯದ ಸಮಯ ಬಂದು ನಿಮಗೆ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ ಚಂದ್ರೋದಯ ಸಮಯ. ಈ ಸಮಯವನ್ನು ಇಲ್ಲಿ ಹಾಕಿರ್ತೀನಿ ನೋಡಿರಿ, ನೋಡ್ಕೊಳ್ರಿ ನೀವು ಕೂಡ.
ಚಂದ್ರೋದಯ ಸಮಯಕ್ಕೆ ಪೂಜೆಯನ್ನು ಮಾಡಿಕೊಳ್ಳ್ರಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಾನು ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.